ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠವು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಥಾಪನೆಯಾಗಿದೆ. ಮಠದ ಬಲಭಾಗದಲ್ಲಿ ಮುಖ್ಯ ದ್ವಾರದ ಪಕ್ಕದಲ್ಲಿ ಓಂ ರಾಮ್ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ ಅಷ್ಟೋತ್ತರದ ನಾಮಾವಳಿಯ ಬೃಂದಾವನವನ್ನು ಶ್ರೀ ಶ್ರೀ ಸುಜಯೇಂದ್ರ ತೀರ್ಥರ ಅಮೃತಹಸ್ತದಿಂದ ಸ್ಥಾಪಿತವಾಗಿದೆ. ಬಲಭಾಗದಲ್ಲಿ ಗಣಪತಿಯ ವಿಗ್ರಹವಿದೆ. ಗರ್ಭಗುಡಿಯ ಎಲ್ಲದಕ್ಕಿಂತ ಮೇಲೆ ಇರುವುದು ಶ್ರೀನಿವಾಸ ದೇವರು. ಅದರ ಹಿಂದುಗಡೆ ಶ್ರೀ ಹರ ಹಯಗ್ರೀವ ದೇವರ ವಿಗ್ರಹವಿದೆ. ಇವೆರಡರ ಇವೆರಡು ಒಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ. ಮಧ್ಯದಲ್ಲಿ ಶ್ರೀ ಪ್ರಾಣದೇವರು ಮತ್ತು ಹಿಂಬದಿಯಲ್ಲಿರುವುದು ಶ್ರೀ ನರಸಿಂಹ ದೇವರ ವಿಗ್ರಹ. ಇದು ಕೂಡ ಒಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ. ರಾಘವೇಂದ್ರ ಸ್ವಾಮಿಯ ಮೂಲ ಮೃತ್ತಿಕಾ ಬೃಂದಾವನವನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಚಿತ್ರ ಪೂರ್ಣಿಮೆ ದಿನದಂದು ಮಂತ್ರಾಲಯದಿಂದ ಪೀಠಾಧಿಪತಿಯಾಗಿದ್ದ ಶ್ರೀ ಶ್ರೀ ಸುಜಯೇಂದ್ರ ತೀರ್ಥರು ಅಮೃತಹಸ್ತದಿಂದ ಸ್ಥಾಪಿಸಲಾಗಿದೆ. ಬೃಂದಾವನದ ಮುಂಭಾಗದಲ್ಲಿ ಬೆಳ್ಳಿಯ ಮೂರ್ತಿಯು ಶ್ರೀ ಪ್ರಹ್ಲಾದರದು, ಬಲಭಾಗದಲ್ಲಿ ರಾಯರ ಮರಿಮಗ ಶ್ರೀ ವಾದೀಂದ್ರ ತೀರ್ಥರ ಬೃಂದಾವನ ಕೂಡ ಸ್ಥಾಪಿಸಲಾಗಿದೆ. ಗರ್ಭಗುಡಿಯ ಎಡಗಡೆ ಇರುವ ಹಿಂದಿನ ಕಪಾಟಿನಲ್ಲಿ ಶ್ರೀ ಮಧ್ವಾಚಾರ್ಯರ ಪಂಚಲೋಹದ ಪ್ರತಿಮೆಯನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪಿಸಲಾಗಿದೆ. ರಾಯರ ಬೃಂದಾವನದ ಮೇಲೆ ನೀರಾ ನರಸಿಂಹಪುರದ ದೇವಾಲಯದಲ್ಲಿ ಪೂಜಿಸಲ್ಪಟ್ಟ ಸಂಪುಟ ಸಮೇತ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲ ದೇವರ ಮೂರ್ತಿ ಸ್ಥಾಪಿಸಲಾಗಿದೆ. ನೋಡಿ, ಇದು ಇಂದಿರಾನಗರ್ ಮೆಟ್ರೋ ಸ್ಟೇಷನ್. ಇದರ ಎದುರುಗಡೆ ಇರೋದು Adyar Anand Bhavan A to B hotel. ಅದರ ಆಪೋಸಿಟ್ ರೋಡಿನಲ್ಲಿಯೇ ಮೆಟ್ರೋಯಿಂದ ತುಂಬ ಸಮೀಪದಲ್ಲಿ ರಾಘವೇಂದ್ರ ಮಠವಿದೆ. ಇಲ್ಲಿ ಉಡುಪಿ ವೈಭವ್ ಎನ್ನುವ ಹೋಟೆಲ್ ಪಕ್ಕದಲ್ಲೇ ನಡೆದುಕೊಂಡು ಹೋದರೆ ಹಂಡ್ರೆಡ್ ಮೀಟರ್ಸ್ ಕೂಡ ಇಲ್ಲ, ಅಷ್ಟು ಹತ್ತಿರದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠವಿದೆ. ತುಂಬ ಹತ್ತಿರವಿದೆ ಮೆಟ್ರೋದಿಂದ. ಮೆಟ್ರೋದಲ್ಲಿ ಬರೋರಿಗೆ ತುಂಬ ತುಂಬ ಹತ್ತಿರವಾಗುತ್ತದೆ. ಬೈಕ್ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇದೆ. ನೋಡಿ, ಇಲ್ಲಿ ಕಾಣುತ್ತಿರುವುದೇ ಈ ಅರಳಿ ಮರದ ಪಕ್ಕದಲ್ಲಿರುವುದೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠ. ನೋಡಿ, ಭಕ್ತರೆಲ್ಲ ರಾಯರನ್ನು ಜಪಿಸುತ್ತಿದ್ದಾರೆ. ಇದೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠ ಬೆಂಗಳೂರಿನ ಇಂದಿರಾನಗರದಲ್ಲಿದೆ. ಇಂದಿರಾನಗರ ಮೆಟ್ರೋ ಸ್ಟೇಷನ್ ತುಂಬಾ ಹತ್ತಿರದಲ್ಲಿದೆ. ಭಕ್ತಾದಿಗಳು ಬರುವವರು ಬರಬಹುದು. ಹತ್ತಿರ, ತುಂಬಾ ಹತ್ತಿರ ಇದೆ. ಮೆಟ್ರೋದಲ್ಲಿ ಬಂದರೆ ತುಂಬಾ ಈಸಿ ಆಗುತ್ತದೆ.